ನಮಸ್ಕಾರ ಸ್ನೇಹಿತರೆ, Vishaya loka ಚಾನೆಲ್ಗೆ ಸುಸ್ವಾಗತ. ಮಂತ್ರಾಲಯದ ಈ 6 ರಹಸ್ಯಗಳು ನಿಮ್ಮನ್ನು ಬೆರಗಾಗಿಸದೆ ಬಿಡದು. ಮಂತ್ರಾಲಯವನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಿತ್ರ ವಾಸಸ್ಥಾನವೆಂದು ಹೇಳಲಾಗುತ್ತದೆ. ಭಕ್ತರನ್ನು ಆಶೀರ್ವದಿಸಲು ಇಂದಿಗೂ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಎಂದು ಹೇಳಲಾಗುತ್ತದೆ. ಮಂತ್ರಾಲಯದ ಬಗ್ಗೆ ತಿಳಿದುಕೊಳ್ಳಲು ಹೋದರೆ ಸಾಕಷ್ಟು ವಿಚಾರಗಳಿವೆ. ಅವುಗಳಲ್ಲಿ ಒಂದಿಷ್ಟು ನಾವಿಲ್ಲಿ ತಿಳಿದುಕೊಳ್ಳೋಣ. ಬೆಂಗಳೂರಿನಿಂದ 400 ಕಿಲೋಮೀಟರ್, ರಾಯಚೂರಿನಿಂದ 40 ಕಿಲೋಮೀಟರ್ ಮತ್ತು ಕರ್ನೂಲಿನಿಂದ 75 ಕಿಲೋಮೀಟರ್ ದೂರದಲ್ಲಿರುವ ಮಂತ್ರಾಲಯವು ಭಾರತದ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿರುವ ರಾಯರ ಪವಿತ್ರ ತೀರ್ಥಕ್ಷೇತ್ರವಾಗಿದೆ. ಇದು ತುಂಗಭದ್ರಾ ನದಿಯ ದಡದಲ್ಲಿದೆ. ಮಂತ್ರಾಲಯವು ಪ್ರಸಿದ್ಧ ಸಂತ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೊಂದಿಗೆ ಸಂಪರ್ಕ ಹೊಂದಿದೆ. ರಾಯರೆಂದೇ ಕರೆಯಲ್ಪಡುವ ರಾಘವೇಂದ್ರ ಸ್ವಾಮಿಗಳು ಪ್ರಖ್ಯಾತ ಹಿಂದೂ ವಿದ್ವಾಂಸರು, ದೇವತಾ ಮನುಷ್ಯರು ಮತ್ತು ತತ್ವಜ್ಞಾನಿಗಳಾಗಿದ್ದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು 1595ರಿಂದ 1671ರ ನಡುವೆ ತಮ್ಮ ಪವಾಡಗಳನ್ನು ಪ್ರದರ್ಶಿಸಿದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಭಗವಾನ್ ವಿಷ್ಣುವಿನ ನರಸಿಂಹ ಅವತಾರದಿಂದ ರಕ್ಷಿಸಲ್ಪಟ್ಟ ಭಕ್ತ ಪ್ರಹ್ಲಾದನ ಅವತಾರವೆನ್ನುವ ನಂಬಿಕೆಯಿದೆ. ಮಂತ್ರಾಲಯದ ಬಗ್ಗೆ ತಿಳಿದುಕೊಳ್ಳಲು ಹೋದರೆ ನಮಗೆ ಸಮಯವೇ ಸಾಲದು. ಆದರೆ ನಾವಿಂದು ತಿಳಿದುಕೊಳ್ಳಬೇಕಾದ 6 ರಹಸ್ಯಗಳ ಕುರಿತು ನೋಡೋಣ. ಬೃಂದಾವನ ಪವಿತ್ರ ಸಮಾಧಿ. ಮಂತ್ರಾಲಯವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಪವಿತ್ರ ಉಪಸ್ಥಿತಿಯಾಗಿ ಪ್ರಸಿದ್ಧವಾಗಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು 700 ವರ್ಷಗಳ ಕಾಲ ಜೀವಂತವಾಗಿ ಬೃಂದಾವನದಲ್ಲಿದ್ದು ಭಕ್ತರನ್ನು ಅನುಗ್ರಹಿಸುತ್ತಾರೆ ಎನ್ನುವ ನಂಬಿಕೆಯೂ ಇದೆ. ಭಕ್ತರು ಪ್ರೀತಿಯಿಂದ ಮತ್ತು ಗೌರವದಿಂದ ರಾಘವೇಂದ್ರ ಸ್ವಾಮಿಯನ್ನು ರಾಯರು ಮತ್ತು ಗುರು ರಾಯರು ಎಂದು ಕರೆಯುತ್ತಾರೆ. ಮಂತ್ರಾಲಯದ ಗ್ರಾಮದೇವತೆ ಮಂಚಾಲಮ್ಮ ದೇವಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಗಮನದ ಮೊದಲು ಗ್ರಾಮ ದೇವತೆಯಾದ ಮಂಚಾಲಮ್ಮ ದೇವಿಯು ಇಲ್ಲಿನ ಅಧಿದೇವತೆ ಅಥವಾ ಗ್ರಾಮ ದೇವತೆಯಾಗಿದ್ದಳು. ಈ ಕಾರಣದಿಂದ ಗ್ರಾಮವನ್ನು ಮಂಚಾಲಿ ಅಥವಾ ಮಂಚಾಲಯ ಎಂದು ಕರೆಯಲಾಗುತ್ತಿತ್ತು. ಇಂದಿಗೂ ರಾಘವೇಂದ್ರ ಸ್ವಾಮಿಯ ದರ್ಶನಕ್ಕೆ ಮೊದಲು ಮಂಚಾಲಮ್ಮ ದೇವಿಯ ದರ್ಶನ ಪಡೆದು ನಂತರವೇ ಸಾಗಬೇಕು ಎನ್ನುವ ವಾಡಿಕೆಯಿದೆ. 3 ರಥಗಳು. ದೇವಾಲಯದಲ್ಲಿ 3 ರಥಗಳಿವೆ. ಒಂದಕ್ಕೆ ಚಿನ್ನ, ಇನ್ನೊಂದು ಬೆಳ್ಳಿ ಮತ್ತು ಮೂರನೆಯದು ಶ್ರೀಗಂಧದ ಮರದಿಂದ ತಯಾರಿಸಿದ ರಥವಾಗಿದೆ. ವಿಶೇಷ ಸಂದರ್ಭಗಳಲ್ಲಿ ನವರಥ ಎನ್ನುವ ಅಮೂಲ್ಯ ಕಲ್ಲುಗಳ ಹೊಸ ರಥವನ್ನು ಬಳಸಲಾಗುತ್ತದೆ. ಪೂಜ್ಯರಾದ ರಾಯರ ವಿಗ್ರಹವನ್ನು ಪ್ರತಿದಿನ ದೇವಾಲಯದ ಸುತ್ತಲೂ ತೆಗೆದುಕೊಂಡು ಸಾಗಲಾಗುತ್ತದೆ.
ಥಾಮಸ್ ಮುನ್ರೋ ಮತ್ತು ರಾಘವೇಂದ್ರ ಸ್ವಾಮಿಗಳನ್ನೊಳಗೊಂಡ ಪವಾಡ. ಥಾಮಸ್ ಮುನ್ರೋ 1800ರಲ್ಲಿ ಬಳ್ಳಾರಿಯ ಕಲೆಕ್ಟರ್ ಆಗಿದ್ದರು. ಮದ್ರಾಸ್ ಅಥವಾ ಮದರಸ ಸರ್ಕಾರವು ರಾಘವೇಂದ್ರ ಸ್ವಾಮಿ ಮಠ ಮತ್ತು ಮಂತ್ರಾಲಯ ಗ್ರಾಮದಿಂದ ಸಂಪೂರ್ಣ ಆದಾಯವನ್ನು ಸಂಗ್ರಹಿಸಲು ಆದೇಶಿಸಿತ್ತು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸುಮಾರು 130 ವರ್ಷಗಳಿಂದ ಸಮಾಧಿಯಲ್ಲಿದ್ದರು ಎಂದು ಅವರಿಗೆ ತಿಳಿಸಲಾಯಿತು. ತನಿಖೆಗಾಗಿ ಮಠಕ್ಕೆ ಭೇಟಿ ನೀಡಿದ ಅವರು ತಮ್ಮ ಟೋಪಿ ಮತ್ತು ಪಾದರಕ್ಷೆಗಳನ್ನು ತೆಗೆದು ಪವಿತ್ರ ಆವರಣವನ್ನು ಪ್ರವೇಶಿಸಿದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಿಂದ ಹೊರಬಂದು ದತ್ತಿಯ ಪುನಾರಂಭದ ಬಗ್ಗೆ ಅವರೊಂದಿಗೆ ಸ್ವಲ್ಪ ಸಮಯದವರೆಗೆ ಸಂವಾದ ನಡೆಸಿದರು. ಸನ್ನಿಧಿಯಲ್ಲಿ ಮಂತ್ರಾಕ್ಷತೆಯನ್ನು ಪಡೆದ ಮುನ್ರೋಗೆ ಮಾತ್ರ ಸಂತನು ಗೋಚರಿಸುತ್ತಾನೆ. ಒಬ್ಬ ಭಕ್ತ. ರಾಘವೇಂದ್ರ ಸ್ವಾಮಿಗಳು ಹೇಗೆ ಕೋಟ್ಯಾಂತರ ಭಕ್ತ ವೃಂದವನ್ನು ಹೊಂದಿದ್ದಾರೋ ಅದೇ ರೀತಿ ರಾಯರು ಕೂಡ ಭಕ್ತರಾಗಿದ್ದರು. ರಾಯರು ರಾಮ ಮತ್ತು ಶ್ರೀ ಪಂಚಮುಖ ಆಂಜನೇಯನ ಪರಮ ಭಕ್ತರಾಗಿದ್ದರು. ಅದೋನಿಯ ನವಾಬನ ಆಳ್ವಿಕೆಯ ಕಾಲದ ಪವಾಡ. ಮಂತ್ರಾಲಯವು ಅದೋನಿಯ ನವಾಬನ ಆಳ್ವಿಕೆಯಲ್ಲಿತ್ತು. ನವಾಬನು ಒಮ್ಮೆ ರಾಯರ ಶಕ್ತಿಯನ್ನು ಪರೀಕ್ಷಿಸಲು ನಿರ್ಧರಿಸಿದನು. ಬಿಳಿ ಬಟ್ಟೆಯಿಂದ ಮುಚ್ಚಿದ ಮಾಂಸದ ತಟ್ಟೆಯನ್ನು ತಂದು ರಾಯರಿಗೆ ಅರ್ಪಿಸಿದನು. ರಾಯರು ಸ್ವಲ್ಪ ನೀರು ಚಿಮುಕಿಸಿ ಬಟ್ಟೆ ತೆಗೆದಾಗ ಮಾಂಸ ತಾಜಾ ಹಣ್ಣುಗಳಾಗಿ ಮಾರ್ಪಟ್ಟಿತ್ತು.